ಅಮೃತ ಮೇಡಮ್ ನಮಸ್ತೆ. ನಂದಗೋಕುಲ ಸೀರಿಯಲ್ ನನಗೆ ಪರ್ಸ್ನಲಿ ಕನೆಕ್ಟ್ ಆಯ್ತು.
ಹೌದು.
ಸಮನ್ವಿ ಮತ್ತೆ ಹರ್ಷ್ ಇಬ್ರು ಮಕ್ಕಳಿಗೆ ತಾಯಿಯಾಗಿ. ಸೊ ಈಗ ರೀಲ್ ಅಂಡ್ ರಿಯಲ್ ಅಲ್ಲೂ ಕೂಡ ತಾಯಿ ಪಾತ್ರ.
ಹೌದು.
ನಾನು ಕಮ್ ಬ್ಯಾಕ್ ಮಾಡಬೇಕು ಮೇಡಮ್ ಅಂತ ನನ್ನ ಪರ್ಸ್ನಲ್ ಇಂಟೆನ್ಷನ್ ಇತ್ತು. ಯಾಕಂದ್ರೆ ಸಮನ್ವಿ ಆ ಸನ್ನಿವೇಶದಲ್ಲಿ ನಾನಿದ್ದೆ ಆ ಕ್ಷಣ ಅವತ್ತು.
ಹೌದು. ಹೌದು ಮ್ಯಾಮ್, ಹೌದು.
ನನಗೆ ಪರ್ಸ್ನಲಿ ತುಂಬಾ ನೋವಾಗಿತ್ತು ಅವತ್ತು. ಸೊ ಅವತ್ತಿಂದ ರಿಪೋರ್ಟ್ ಮಾಡ್ಕೊಂಡು ಬಂದೆ. ನಿಮ್ಮನ್ನು ಮಾತಾಡ್ಸೋಂಥ ಕ್ಷಣ ನನಗೆ ಈಗ ಸಿಕ್ತು. ಎಷ್ಟು ಖುಷಿ ಇದೆ ನಂದಗೋಕುಲ ಪಾರ್ಟ್ ಆಗಿದ್ದು ಇವತ್ತಿನ?
ಮ್ಯಾಮ್, ಬಹಳ ಖುಷಿ ಇದೆ. ಯಾಕೆಂದ್ರೆ ನಾವು ಒಂದಷ್ಟು ವರ್ಷಗಳಾದ್ಮೇಲೆ ನೀವು ಹೇಳ್ದಾಗೆ ಕಮ್ ಬ್ಯಾಕ್ ಮಾಡ್ತಾ ಇರೋದು. ಸೊ ನನ್ಗೆ ಆಕ್ಚುಲಿ ಐಡಿಯಾನೇ ಇರ್ಲಿಲ್ಲ ನಾನು ಮತ್ತೆ ಕಮ್ ಬ್ಯಾಕ್ ಮಾಡ್ತೀನಿ ಅಂತ ಹೇಳಿ. ಸಡನ್ ಆಗಿ ಶ್ರವಣ್ ಸರ್ ಅವರು ಕಾಲ್ ಮಾಡಿ ಅವರು ಪಾತ್ರದ ಬಗ್ಗೆ ಹೇಳಿದಾಗ, ಇದು ಹೇಗೆ it just happened ಅಂತ ನಮಗೂ ಗೊತ್ತಿಲ್ಲ. ಬಟ್ ಅವ್ರ ಪಾತ್ರ ಎಕ್ಸ್ಪ್ಲೇನ್ ಮಾಡಿದಾಗ, ಅವ್ರು ನಮ್ಗೆ ಹೇಳಿದಾಗ ಆ ಪಾತ್ರದ ಬಗ್ಗೆ ಒಂದು ಗೌರವ ಸ್ಟಾರ್ಟ್ ಆಯ್ತು ನನಗೆ. ಅಂಡ್ ಸೆಕೆಂಡ್ ಹೇಗೆ ಅಂದ್ರೆ, ನನ್ನ ಮನೆಯಲ್ಲಿ ಯಾರು ಪ್ರಿಪೇರ್ ಆಗಿರ್ಲಿಲ್ಲ ನಾನು ಮತ್ತೆ ಕಮ್ ಬ್ಯಾಕ್ ಮಾಡೋದಕ್ಕೆ. ಬಟ್ ಶ್ರವಂತ್ ಅವ್ರ ಟೀಮು ಮತ್ತೆ ನಾವು ಎಲ್ಲ ಮನೆಯಲ್ಲೂ ಕನ್ವಿನ್ಸ್ ಮಾಡಿ, ನನ್ಗನ್ಸುತ್ತೆ ಈಗ ನಾನು ಪಟ್ಟಂತಹ ಆ ಒಂದು ಶ್ರಮ ಎಲ್ಲ it is worth it ಅಂತ. ಯಾಕೆಂದ್ರೆ ಇಲ್ಲಿ ಬಂದಾಗ ಆಕ್ಚುಲಿ ನನ್ನ ಪಾತ್ರ ಸ್ವಲ್ಪ ಮೌನವಾಗಿ, ಅಂದ್ರೆ ಸೈಲೆಂಟ್, ಗಂಡಂದು ಆರ್ಭಟ ಸ್ವಲ್ಪ ಜಾಸ್ತಿ ಇರುತ್ತೆ, ಅವ್ರು ಕೂಗಾಡ್ತಿರ್ತಾರೆ. ಸೊ ನಮ್ಮ ಮೌನದಲ್ಲೂ ತುಂಬಾ, ಹೆಣ್ಣು ಮಕ್ಕಳ ಮೌನದಲ್ಲೂ ತುಂಬಾ ಒಂದು ಮೆಸೇಜ್ ತಲುಪುತ್ತೆ. ಅಂದ್ರೆ ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಎಷ್ಟು ತಾಳ್ಮೆಯಿಂದ ಇರ್ತಾರೋ ಅದು ಮನೆ ಕುಟುಂಬವನ್ನ ನಡೆಸ್ಕೊಂಡು ಹೋಗೋದು ಮತ್ತೆ ಒಂದು ಮುಖ್ಯ ಆಗುತ್ತೆ ಅಂತ ನಮ್ಮ ಹಿರೀಕರು ಹೇಳ್ಕೊಟ್ಟಿದ್ದಾರೆ. ಬಹುಶಃ ಈ ಪಾತ್ರವನ್ನ ನಾವು ಹಾಗೆ ನಿಭಾಯಿಸ್ತಾ ಇದೀವಿ ಅನ್ಸುತ್ತೆ. ಸೊ ಗಂಡನ ಮುಂದೆ ಎಷ್ಟೇ ಮೌನವಾಗಿದ್ರು ಆ ಮೌನದಲ್ಲೂ ತುಂಬಾ ಅರ್ಥ ಇದೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ತಾಳ್ಮೆ ಇರ್ಬೇಕು ಅನ್ನೋದು ಈ ಪಾತ್ರದ ಮೂಲಕ ನನಗೆ ಮತ್ತೆ ಮತ್ತೆ ಮನದಟ್ಟಾಗ್ತಾ ಇದೆ.
ಓಕೆ, ಇದು ಪರ್ಸನಲ್ ಕ್ವಶನ್.
Yes ma'am.
ನಾನು ಬಹುಶಃ ಸಮನ್ವಿ ಹರ್ಷನ್ ರೂಪದಲ್ಲಿ ಬಂದಿರ್ತಾರೆ.
S.
ನಿಮ್ಗಾಗ ಅನ್ಸುತ್ತಾ ಅವನ್ ಕ್ಯೂಟ್ನೆಸ್, ಅವನ್ ಮಾತು, ಅವನ್ ಬಿಹೇವಿಯರ್ ಅಲ್ಲಿ ಸಮನ್ವಿ ವಾಪಸ್ ಬಂದಿದ್ದಾಳೆ ಅಂತ?
ಹೌದು ಮ್ಯಾಮ್, ಯಾಕೆಂದ್ರೆ ವಾಪಸ್ ಬಂದಿದ್ದಾಳೆ ಅಥವಾ ಬಂದಿಲ್ಲ ಅನ್ನೋದಕ್ಕಿಂತ ನಮ್ಮ ಮನೆಯಲ್ಲಿ ಹರ್ಷ ಬಂದ್ಮೇಲೆ ಮತ್ತೆ ಆ ಹರ್ಷ ಮೂಡಿದೆ. ಅಂಡ್ ನಾವು ಕೂಡ ಅವನ ಒಂದು ಮುಖದ ನಗುವಲ್ಲಿ, ಅವನ ಒಂದು ಆಟದಲ್ಲಿ ನಾವು ಮಕ್ಕಳಾಗಿ ಮತ್ತೊಮ್ಮೆ ನಮ್ಮ ಜೀವನವನ್ನ ನಾವು ರೀಸ್ಟಾರ್ಟ್ ಮಾಡ್ತಾ ಇದೀವಿ. ಈಗ ಈ ಬಟರ್ಫ್ಲೈದು ನೀವೊಂದು ಲೈಫ್ ಸೈಕಲ್ ನೋಡಿರ್ತೀರಲ್ಲ, ಹೇಗೆ ತನ್ನ ಇಡೀ ದೇಹವನ್ನ ಶೆಡ್ ಮಾಡಿ ಒಂದು ಹೊಸ ರೂಪಕ್ಕೆ ಬರುತ್ತೋ, ನಾವು ಹಾಗೆ ನಮ್ಮ ಹಳೆಯದನ್ನೆಲ್ಲ ಶೆಡ್ ಮಾಡಿ ಒಂದು ಹೊಸ ರೂಪವನ್ನ ಪಡ್ಕೋತಾ ಇದ್ದೀವಿ.
ಹೌದು.
ಸೊ ಅದಕ್ಕೆ ತಾವೆಲ್ಲರೂ, ಯಾವಾಗ್ಲೂ ನಾನು ಹೇಳ್ತೀನಿ, ಆ ಒಂದು ಸನ್ನಿವೇಶದಲ್ಲಿ ತಾವೆಲ್ಲರೂ ನಮ್ಗೆ ಬಹಳ ಜೊತೆಯಾಗಿದ್ರಿ. ಅಂಡ್ ಬಹುಶಃ ನಿಮ್ಮಿಂದಲೇ ಏನೋ ಸಮನ್ವಿ ತುಂಬಾ ಆಶೀರ್ವಾದಗಳನ್ನ ಹೊತ್ಕೊಂಡು ಹೋದ್ಲು. ಅದಕ್ಕೆ ಕಾರಣ ನೀವೆಲ್ಲರೂ ನಮ್ಮ ಮಾಧ್ಯಮ ಮಿತ್ರರು. ಸೊ ಈ ಮೂಲಕ ನಾನು ಯಾವುದೇ ಇಂಟರ್ವ್ಯೂ ಮಾಡಿದ್ರು ಪ್ರತಿ ಇಂಟರ್ವ್ಯೂನು ನಿಮಗೂ ತುಂಬಾ thanks ಹೇಳ್ತೀನಿ, because you have always been a medium. ನಮಗೂ ದೇವರಿಗೂ ನೀವೊಂದು ಮೀಡಿಯಂ ಆಗಿದ್ದೀರಾ, ಮತ್ತೆ ಎಲ್ಲ ಜನರ ಒಂದು ಆಶೀರ್ವಾದ ನಮ್ಮ ಮೇಲೆ ಬರೋ ಹಾಗೆ ಮಾಡ್ಕೊಟ್ರಿ. ಸೊ ಈ ಒಂದು ಸಿಚುವೇಶನ್ ಅದಕ್ಕೆ ನಾನು thanks ಹೇಳಕ್ಕೆ ಅಂತಾನೆ ಯೂಸ್ ಮಾಡ್ಕೋತೀನಿ ನಾನು. Thank you so much.
ನೀವ್ ಯಾವತ್ತೇ ಶೂಟಿಂಗ್ ಹೋದ್ರು ಕೂಡ ಹಠ ಮಾಡ್ತಿರ್ಲಿಲ್ಲ ಸಮನ್ವಿ. ಹರ್ಷ್ ಎಷ್ಟು ತಿಂಗಳು ಮಗು? ಹರ್ಷ್ ಎಷ್ಟು ಸಪೋರ್ಟಿವ್ ಆಗಿದ್ದಾನೆ ಈಗ ನೀವು ಹೊರಗಡೆ ಬರೋದಕ್ಕೆ?
ಹರ್ಷಿಗೆ 3 ಇಯರ್ಸು. ಆ್ಯಂಡ್ ಏನಂದ್ರೆ ನಮ್ಮ ಮನೆಗೂ ಶೂಟಿಂಗ್ ಲೊಕೇಶನ್ಗೂ ಬಹಳ ಹತ್ರ ಇದೆ. So that was the first ಒಂದು ಕನ್ವಿನ್ಸಿಂಗ್ ಪಾಯಿಂಟ್ ನಮಗೆ. ಸಮನ್ವಿಗಿಂತ ಹರ್ಷ ಇನ್ನೂ ಸ್ಟ್ರಾಂಗ್ ಇದ್ದಾನೆ ಅನ್ಸುತ್ತೆ. ಯಾಕೆಂದ್ರೆ ಸಮನ್ವಿ ಸ್ವಲ್ಪ ಅಳೋಳು, ಅಂದ್ರೆ ಆ ಮಗು ಒಳಗಡೆನೇ ನನಗೆ ತೋರ್ಸೋಳು, ಅಮ್ಮ ನೀನು ಹೋಗ್ಬೇಡ ಅನ್ನುವಂಥದ್ದು. ಇವನು ಅವನದೇ ಲೋಕದಲ್ಲಿ ಇರ್ತಾನೆ, ಫುಲ್ ಒಂದು ಸ್ಟ್ರಾಂಗ್ ಬುಲೆಟ್ ತರ ಅವನದೇ ಲೋಕದಲ್ಲಿ ಇರ್ತಾನೆ, ಬಾಯ್ ಅಮ್ಮ ಅಂತಾನೆ.
ಓಕೆ.
ಸೊ ಹಂಗಾಗಿ ಅವನ ಆ ಬಾಯ್ ನನಗೆ ತುಂಬಾ ಸ್ಟ್ರೆಂತ್ ಕೊಡುತ್ತೆ. ನನ್ನ ಇಡೀ ದಿನಕ್ಕೆ ಒಂದೇನೋ ಒಂದು ಎನರ್ಜಿ ಡ್ರಿಂಕ್ ತಗೊಂಡಾಗ ಅನ್ಸುತ್ತೆ. ಸೊ ಹಂಗಾಗಿ he is also being very supportive to me.
Husband ಎಷ್ಟು ಸಪೋರ್ಟಿವ್ ವಾಪಸ್ ಕಮ್ ಬ್ಯಾಕ್ಗೆ?
ತುಂಬಾ ಮ್ಯಾಮ್, ತುಂಬಾ. ಅವ್ರು ಕೊಟ್ಟಂತ ಧೈರ್ಯದಿಂದಲೇ today I am here, because ಅವರು ಅವನಿಗೋಸ್ಕರ ಆಫೀಸಿಂದ ಬೇಗ ಬರ್ತಾರೆ. ಒಂದು ಅವ್ನ ಸ್ಕೂಲಿಂದ ಬಂದು ಒನ್ ಅವರ್ಗೆಲ್ಲ ರೂಪೇಶ್ ಮನೇಲಿ ಇರ್ತಾರೆ. ಸೊ ಅವನ ಒನ್ ಅವರ್ ಕೂಡ ಅವರು ಅನ್ಅಟೆಂಡೆಡ್ ಆಗಿ ಬಿಡಕ್ಕೆ ಇಷ್ಟ ಪಡ್ತಾ ಇಲ್ಲ. ಅಂಡ್ ಅವ್ರು ನನಗೆ ಆ ಒಂದು ಧೈರ್ಯ ಕೊಡೋದ್ರಿಂದಲೇ ಮ್ಯಾಮ್ ನಾನು ಇವತ್ತಿಲ್ಲಿ ಬಂದಿರೋದು. So every man is very important in a woman's life, probably if is this supportive.
ಒಂದು ಸ್ವಲ್ಪ ಹಿಂದೆ ಒಂಚೂರು.
Nandagokula timing ಹೇಳಿ, ಮತ್ತೆ ನೀವು ವಾಪಸ್ ಕಮ್ ಬ್ಯಾಕ್ ಆಗಿದ್ದೀರಾ, ನಿಮ್ಮದೇ ಒಂದು ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ final words?
Okay, so Nandagokula ನನ್ನ ಪ್ರಕಾರ ನನ್ನ ಪಾತ್ರದ ಮೂಲಕ ನೋಡಕ್ ಹೋದ್ರೆ ಒಂದು ಹೆಣ್ಣು ಎಷ್ಟು ಸ್ಟ್ರಾಂಗ್ ಆಗಿರ್ತಾಳೆ, ತಾಯಿ ಮನೆಯಲ್ಲೂ ಅವಳು ಮುಖ್ಯ ಆಗಿರ್ತಾಳೆ, ಗಂಡನ ಮನೆಗೆ ಬಂದ್ಮೇಲೂ ಮುಖ್ಯ ಆಗ್ತಾಳೆ. ಆದ್ರೆ ಈ ಒಂದು ಪಾತ್ರದಲ್ಲಿ ಎಷ್ಟೇ ಅವಮಾನಗಳಾದ್ರೂ ಕೂಡ, ಎಷ್ಟೇ ತೊಂದರೆಗಳು ಬಂದ್ರು ಕೂಡ ಗಂಡನ ಪ್ರೀತಿಗೆ ಮಣಿದು ಗಂಡನ ಜೊತೆ ನಿಲ್ತಾಳೆ. ತನ್ನ ಕುಟುಂಬವನ್ನ ಕಟ್ಕೊಳ್ಳೋದಕ್ಕೆ ಆಕೆ ದೃಢವಾಗಿ ನಿಂತಿರ್ತಾಳೆ. ಇದು ಬಹುಶಃ ಎಲ್ಲ ಹೆಣ್ಣು ಮಕ್ಕಳು ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡ್ತಲೇ ಇರ್ತೀರಾ. ಒಂದು ಕಡೆ ಗಂಡನ ಮನೆ, ಒಂದ್ ಕಡೆ ತವರ್ ಮನೆ, ಈ ಎರಡರ ಮಧ್ಯೆ ನಾವು ಯಾವಾಗ್ಲೂ ಜಂಜಾಟದಲ್ಲಿ ಸಿಕ್ಕಾಕೊಂಡಿರ್ತೀವಿ. So hats off to all the women. ಎಲ್ಲ ಹೆಣ್ಣು ಮಕ್ಕಳಿಗೂ ಈ ಒಂದು ಪಾತ್ರ ಬಹಳ ಹತ್ತಿರ ಆಗುತ್ತೆ. ದಯಮಾಡಿ ನಂದಗೋಕುಲ ಸೋಮವಾರದಿಂದ ಶುಕ್ರವಾರ ರಾತ್ರಿ 9 ಗಂಟೆಗೆ ಬರುತ್ತೆ. ದಯಮಾಡಿ ತಾವೆಲ್ಲರೂ ನೋಡಿ, ನಮ್ಮನ್ನ ಸದಾಕಾಲ ಹರಸಿ ಹಾರೈಸಿ.
Thank you so much Amrutha ma'am.
Thank you.
Thank you so much.